ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಮಾದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರೇ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ತಲೆ ಕೂದಲು ಉದುರ್ತಾ ಇರೋ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಾ? ಇದಕ್ಕೆ ಕಾರಣ ಏನು? ದೇಹದಲ್ಲಿ ಉಷ್ಣಾಂಶ ಹೆಚ್ಚಾಗಿದ್ದರೆ, ಹೀಟ್ ಜಾಸ್ತಿ ಆಗಿದ್ದರೆ ತಲೆ ಕೂದಲು ಉದುರುತ್ತದೆ. ಈ ತಲೆ ಕೂದಲು ಉದುರೋದಕ್ಕೆ ನಿಲ್ಲಿಸಲು ಸುಲಭವಾದ ಮನೆಮದ್ದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಒಂದು ಮನೆಮದ್ದನ್ನು ನೀವು ಮಾಡೋದ್ರಿಂದ ತಲೆ ಕೂದಲು ಉದುರುವ ಸಮಸ್ಯೆಯಿಂದ ನೀವು ದೂರ ಆಗಬಹುದು. ಪ್ರತಿನಿತ್ಯ ರಾತ್ರಿ ಬಾಯ್ಲ್ಡ್ ರೈಸ್ ವಾಟರ್ ಅಂತಂದರೆ ಅನ್ನದ ಗಂಜಿಯಲ್ಲಿ ಎರಡರಿಂದ ಮೂರು ಚಮಚ ಮೆಂತಿಯನ್ನು ನೆನೆ ಹಾಕಿ. ರಾತ್ರಿಯೆಲ್ಲ ನೀ ನೆನೆ ಹಾಕಿರ್ತಕ್ಕಂತಹ ಈ ಒಂದು ಮೆಂತೆಯನ್ನು ಬೆಳಗಿನ ಜಾವ ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿ ಅದರ ಜೊತೆಗೆ ಸ್ವಲ್ಪ ಮೊಸರನ್ನು ಮಿಶ್ರಣ ಮಾಡಿ ಈ ಪೇಸ್ಟನ್ನು ತಲೆ ಕೂದಲಿಗೆ ಹಚ್ಕೊಳ್ಳೋದ್ರಿಂದ ಬುಡಕ್ಕೆ ಹಚ್ಚಬೇಕು. ಆದ್ದರಿಂದ ತಲೆ ಕೂದಲಿಗೆ ಬುಡಕ್ಕೆ ಸರಿಯಾಗಿ ಈ ಒಂದು ಪೇಸ್ಟನ್ನು ಅಪ್ಲೈ ಮಾಡಿ ಒಂದು ಗಂಟೆಯ ನಂತರ ಉಗುರು ಬೆಚ್ಚಿನ ನೀರಿನಲ್ಲಿ ತಲೆ ಸ್ನಾನ ಮಾಡೋದ್ರಿಂದ ತಲೆ ಕೂದಲು ಉದುರುವ ಸಮಸ್ಯೆಯಿಂದ ನೀವು ದೂರ ಆಗಬಹುದು. ತಲೆ ಕೂದಲು ಕಟ್ಟಾಗ್ತಾ ಇರ್ತದೆ, ತಲೆ ಕೂದಲು ಬಣ್ಣ ಚೇಂಜ್ ಆಗ್ತಾ ಇರ್ತದೆ, ಬಿಳಿ ಬಣ್ಣ ಆಗ್ತಾ ಇರ್ತದೆ. ಆ ಎಲ್ಲ ಸಮಸ್ಯೆಯಿಂದ ನೀವು ದೂರ ಆಗಬಹುದು. ತಲೆ ಕೂದಲ ಬೇರು ಗಟ್ಟಿಯಾಗ್ತದೆ, ಬುಡ ಗಟ್ಟಿಯಾಗ್ತದೆ ಹಾಗೂ ರೂಟ್ಸ್ಗೆ ಒಂದು ಸ್ಟ್ರೆಂತ್ ಬರ್ತದೆ. ತಲೆ ಕೂದಲು ಉದುರುವ ಸಮಸ್ಯೆಯಿಂದ ನೀವು ದೂರ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.